ಬಾಪ್ ಏಕ್ ನಂಬರಿ ಬೇಟಾ 10 ನಂಬರಿ ಸುಳ್ಳು ಹೇಳುವುದರಲ್ಲಿ, ಬಾಪ್ ಏಕ್ ನಂಬರಿ ಬೇಟಾ 10 ನಂಬರಿ ಸುಳ್ಳು ಹೇಳುವುದರಲ್ಲಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ MP Mudale. ಬಾಪ್ ಏಕ್ ನಂಬರಿ ಬೇಟಾ 10 ನಂಬರಿ, ಇದು ನಾವ್ಯಾರು ಹೇಳ್ತಾ ಇಲ್ಲ. ಇದು ಕೇಂದ್ರದ ಸಚಿವರಾದ ಭಗವಂತ್ ಖೂಬಾ ಅವರು ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಅವರು ಇಂದು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಪತ್ರಕರ್ತರೊಂದಿಗೆ ಪತ್ರಿಕಾಗೋಷ್ಠಿ ಆಯೋಜನೆ ಮಾಡುತ್ತಾ ಈ ಮಾತನ್ನ ಹೇಳಿದ್ದಾರೆ. ಸುಳ್ಳು ಹೇಳೋದ್ರಲ್ಲಿ ಈಶ್ವರ್ ಖಂಡ್ರೆ ಫ್ಯಾಮಿಲಿ ನಿಶ್ಚಮರು. ಏನೇ ಮಾಡಿದ್ರು ಕೂಡ ಇಲ್ಲ ಸಲ್ಲದ ಆರೋಪ ಮಾಡುವಲ್ಲಿ ಈಶ್ವರ್ ಖಂಡ್ರೆ ಕೈ ಮೇಲಿದೆ. ಹಾಗಾಗಿ ಅವರು ಒಂದಲ್ಲ ಎರಡಲ್ಲ ಸುಳ್ಳು ಮೇಲೆ ಸುಳ್ಳುಗಳು ಹೇಳ್ತಾರೆ. ಅವರ ತಕ್ಕ ಹಾಗೆ ಅಪ್ಪನಿಗಿಂತ ಮಗ 10 ಪಟ್ಟು ಮುಂದೆ ಇದ್ದಾನೆ ಅಂತಕ್ಕಂಥ ಮಾತನ್ನ ಕೇಂದ್ರ ಸಚಿವರಾದ ಭಗವಂತ್ ಖೂಬಾ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಭಾಜಪ ಅಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಹಾಗೂ ಅನೇಕ ಜನ ಬಿಜೆಪಿ ಮುಖಂಡರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಬನ್ನಿ, ಹಾಗಾದರೆ ಅಲ್ಲಿ ಏನೇನ್ ನಡೆದಿದೆ, ಏನೇನ್ ಇಲ್ಲ ಅನ್ನೋದನ್ನ ನಿಮ್ಮ ಮುಂದೆ ನಾವು ತೋರಿಸ್ತೀವಿ.
ಕಾಣಿಸಿಕೊಂಡಲ್ಲಿ ನಿಮ್ಮ ಮೇಲೆ ಕ್ರಮಗಳನ್ನು ತಗೊಳ್ಳುವುದರಲ್ಲಿ ಹಿಂದೇಟನ್ನು ಹಾಕೋದಿಲ್ಲ. ಮತ್ತು ವಿಶೇಷವಾಗಿ DCC bank, PKPS, ನೀವೇನು ಅಧಿಕಾರದವರಿದ್ರಿ, ಈ ಚುನಾವಣೆ ನಂತರ ಈ ಸರ್ಕಾರ ಇರುವುದಿಲ್ಲ. ಆ DCC ಬ್ಯಾಂಕಿನ ಅಧ್ಯಕ್ಷ ಅಮರ್ ಖಂಡ್ರೆ ಇರುವುದಿಲ್ಲ. ಮತ್ತೆ ಅದಕ್ಕೆ ಉಮಾಕಾಂತ್ ನಾಗಮಾರಪಳ್ಳಿ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ನೀವು ಬಯಸ್ಡ್ ಒಲವು ತೋರಿಸಿ ಕೆಲಸವನ್ನ ಮಾಡಬಾರ್ದು ಅಂತ ನಾನು ಹೇಳ್ತೀನಿ. ಇಂತಹ ಒಂದು ಸೋಲಿನ ಭೀತಿಯಲ್ಲಿ ಕಾಂಗ್ರೆಸ್ ಮುಳುಗೋಗಿದೆ. ನಾನು ಕಳೆದ 45 ದಿವಸಗಳಲ್ಲಿ ಇಡೀ ಕ್ಷೇತ್ರವನ್ನ ಮೂರು ಮೂರು ನಾಲ್ಕು ನಾಲ್ಕು ಬಾರಿ ಸುತ್ತಾಡಿ ಅನೇಕ ಸಮಾವೇಶಗಳನ್ನು ಮಾಡಿ, ಅನೇಕ ಬೃಹತ್ ಕಾರ್ಯಕ್ರಮಗಳನ್ನು ಮಾಡಿ ಇವತ್ತು ನಾನು ಅತಿ ವಿಶ್ವಾಸದಿಂದ ಹೇಳ್ತೇನೆ, ನನ್ನ ಕಾರ್ಯಕರ್ತರ ಪಡುವಂತಹ ಪರಿಶ್ರಮ, ನನ್ನ ಮುಖಂಡರ ಒಗ್ಗಟ್ಟಿನ ಪ್ರಚಾರದ ಓಡಾಟ, ಸಂಘಟನೆಯ ಶಕ್ತಿ, ಮತದಾರರ ಮೋದಿಯವರಿಗೆ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕನ್ನುವಂತಹ ದೃಢ ಸಂಕಲ್ಪ, ಇವೆಲ್ಲದರ ಒಂದು ಉತ್ತಮ ಪರಿಣಾಮ 3 ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಭಾರತೀಯ ಜನತಾ ಪಕ್ಷ ಇಲ್ಲಿ ಗೆಲ್ತದೆ ಅನ್ನುವಂಥದ್ದನ್ನು ವಿಶ್ವಾಸದಿಂದ ಹೇಳಿ ನನ್ನ ಮಾತಿನ ವಿರಾಮವನ್ನು ಕೊಡ್ತೀನಿ. ಧನ್ಯವಾದಗಳು.
ಸರ್, ಈಗ
ಅಫಿಡವಿಟ್ನಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಅದಕ್ಕಿಂತ ಮುಂಚೆ ನಾನು LLB pass ಮಾಡಿದ್ದೀನಿ, 5 ವರ್ಷಗಳ ಕಾಲ ಸುಪ್ರೀಂ ಕೋರ್ಟ್ನಲ್ಲಿ ವಕಾಲತ್ತಿನ ಪ್ರಾಕ್ಟೀಸನ್ನು ಮಾಡಿದ್ದೀನಿ ಅಂತ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ಆದರೆ ಅಫಿಡವಿಟ್ನಲ್ಲಿ ಅವರು ತೋರಿಸಿರುವುದು 26 ವಯಸ್ಸು, ಅವರು ಡಿಗ್ರಿ ಪಾಸ್ ಆಗಿರೋದು ಫೆಬ್ರವರಿ 22, ರಿಜಿಸ್ಟ್ರೇಷನ್ ಮಾಡಿರೋದು ಬಾರ್ ಅಸೋಸಿಯೇಷನ್. ಅಂದರೆ 22, 23ಕ್ಕೆ ಇರೋದು ಒಂದೇ ವರ್ಷ ಬಾರ್ ಅಸೋಸಿಯೇಷನ್, ಬರೀ ರಿಜಿಸ್ಟ್ರೇಷನ್ ಇದೆ ಅದು. ಆಮೇಲೆ ಸುಪ್ರೀಂ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ AIB ಮತ್ತು COP ಅಂತ ಎರಡು ಪರೀಕ್ಷೆಗಳನ್ನು ಪಾಸ್ ಮಾಡಬೇಕು. ಆ ಪುಣ್ಯಾತ್ಮ ಪರೀಕ್ಷೆಗಳೇ ಪಾಸ್ ಆಗಿಲ್ಲ ಇನ್ನು. ಅಂದರೆ ನಾ ಪದೇ ಪದೇ 10 ವರ್ಷಗಳಿಂದ ನೇರವಾಗಿ ಹೇಳ್ತಿದ್ದೆ, ಈಶ್ವರ್ ಖಂಡ್ರೆ ಅವರು ಸುಳ್ಳಾಡುವುದರಲ್ಲಿ ನಿಸ್ಸೆಮ್ಮರು ಅಂತ, ತಂದೆಗೆ 10 ಪಟ್ಟು ಮೀರಿಸುವಂತ ಮಗ ಇದ್ದಾರೆ ಅಂತ ನನಗನ್ನಿಸ್ತದೆ. ಅದಕ್ಕೆ ಬಾಪ್ ಏಕ್ ನಂಬರಿ ಬೇಟಾ 10 ನಂಬರಿ ಸುಳ್ಳು ಹೇಳುವುದರಲ್ಲಿ ಬೀದರ ಜನತೆಗೆ ಈಗಾಗಲೇ ಗೊತ್ತಾಗಿದೆ, ಬಾಪ್ ಏಕ್ ನಂಬರಿ ಬೇಟಾ 10 ನಂಬರಿ ಅಂತ. ಆ ಏಕ್ ನಂಬರಿ 10 ನಂಬರಿಗೆ 7ನೇ ತಾರೀಕಿಗೆ ಮತದಾನವಾಗಿ 4 ಜೂನಕ್ಕೆ ಅದರ ಪರಿಣಾಮವನ್ನು ಹೊರಬರ್ತದಂತ ಒಂದು.